ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ಬಗ್ಗೆ ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ. ಬಹುಶಃ ಆ ವಿಷಯವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಜೊತೆಗೆ ಇತ್ತೀಚೆಗೆ ತಮಗೆ ಗೊತ್ತಾದಾಗೆ ಕಬ್ಬು ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವರು 25, 26ಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಪರ್ ಟನ್ ಇಷ್ಟು ಬೆಲೆ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಅದನ್ನು ಹೆಚ್ಚು karnataka ದ ಮಟ್ಟಿಗೆ ಇನ್ನೂ ಹೆಚ್ಚು ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನು ಅವರ ಮುಂದೆ ಇಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಮತ್ತು ನಮಗೆ ಎತ್ತಿನೊಳೆ ಆಗಿರ್ಬೋದು ಅಥವಾ ನಮ್ಮ ಹೇಮಾವತಿ ಆಗಿರ್ಬೋದು, ಅಪ್ಪರ್ ಕೃಷ್ಣದ್ದು ಆಲ್ಮಟ್ಟಿ ಡ್ಯಾಮ್ದು ರೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನೀರಾವರಿ ಯೋಜನೆಗಳು. ಕೇಂದ್ರ ಅವರ ಪಾಲು ಕೂಡ ಇರುವಂಥದ್ದು. ಹಾಗಾಗಿ ಅವುಗಳನ್ನು ಚರ್ಚೆ ಮಾಡ್ತಾರೆ. ಮತ್ತು ನಮಗೆ ಬೇರೆ ಬೇರೆ ವಿಷಯದಲ್ಲಿ ವಿಶೇಷವಾಗಿ ನಮಗೆ ನಾವೇನು GST ಕಟ್ತಾ ಇದ್ದೇವೆ. GST ಇಡೀ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ GST ಕಟ್ಟೋದ್ರಲ್ಲಿ. ಆದರೆ ನಮಗೆ ಬರ್ತಕ್ಕಂಥದ್ದು ಆ GSTಯಲ್ಲಿ ಬರುವಂಥ ಪಾಲು ನಮಗೆ ಹೆಚ್ಚು ಬರ್ತಾ ಇಲ್ಲ, ನಾವು ನಿರೀಕ್ಷಿಸಿದಷ್ಟು ಬರ್ತಾ ಇಲ್ಲ. ಬಹುಶಃ ಅದನ್ನು ಕೂಡ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಳ್ತೇನೆ. ರಾಜ್ಯದ ಹಿತದೃಷ್ಟಿಯಿಂದ ಇವೆಲ್ಲ ಚರ್ಚೆ ಮಾಡ್ತಾರೆ.
ರಾಜಕೀಯವಾಗಿ ಏನೋ ಚರ್ಚೆ.
ತುಮಕೂರು ಮೆಟ್ರೋಗೆ DPR ಆಗಿದೆ. ತುಮಕೂರು ಮೆಟ್ರೋಗೆ DPR.
ಈಗಾಗಲೇ ಟೆಂಡರ್ ಕರೆದಿದ್ದಾರೆ, DPRಗೆ ಟೆಂಡರ್ ಕರೆದಿದ್ದಾರೆ. ನಾವು ಹಿಂದೆ ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಒಂದು 3.5 ಕೋಟಿ ಹಣ ಖರ್ಚು ಮಾಡಿ ಮೊದಲನೇದಾಗಿ ಫೀಸಿಬಿಲಿಟಿ ಸ್ಟಡಿ ಮಾಡಿದ್ರು. ಹೈದರಾಬಾದ್ ಕಂಪನಿಯವರಿಗೆ ಕೊಟ್ಟಿದ್ದು, ಅವರು ಫೀಸಿಬಿಲಿಟಿ ರಿಪೋರ್ಟನ್ನು ಕೊಟ್ಟರು. ಕೊಟ್ಟ ನಂತರ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಇದು ಮುಂದುವರಿಬಹುದು ಅಂತ ಹೇಳಿ ತೀರ್ಮಾನ ಮಾಡಿ ಈಗ DPR ಮಾಡಬೇಕು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ.
ಸರ್.
ಅದನ್ನು ಕೂಡ BMRCLನವರೇ ಮಾಡಬೇಕು. ಅಂದರೆ ಅವರು ಟೆಂಡರ್ ಕರೆದು ಯಾರಿಗಾದರೂ ಕಂಪನಿಗೆ ಕೊಟ್ಟು ಅವರು 8 ತಿಂಗಳು, 10 ತಿಂಗಳು, 1 ವರ್ಷ ಹಾಗೆಲ್ಲ ಕೇಳಿದ್ರು. ನಾನು ಮೀಟಿಂಗಲ್ಲಿ ನಾನೇ ಮೀಟಿಂಗ್ ತೊಗೊಂಡಿದ್ದೆ. ಅದು ಒಂದು 4-5 ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿ ಈಗ ಟೆಂಡರ್ ಕರೆದಿದ್ದಾರೆ. ಆ ಟೆಂಡರಲ್ಲಿ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ. ಅವರು 4 ತಿಂಗಳಲ್ಲಿ ಮಾಡಿ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆ ಕೊಡ್ತೇವೆ.
ಸರ್, ದೆಹಲಿ ಬ್ಲಾಸ್ಟ್ ಪ್ರಕರಣದಲ್ಲಿ
ರಾಜ್ಯದಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ ಸರ್. ನಿನ್ನೆನೂ ಕೂಡ ಒಂದು ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ. ನಿನ್ನೆನೂ ಕೂಡ ಬೆಂಗಳೂರಿನಲ್ಲಿ ಒಬ್ಬ ಲೇಡಿಗೆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ದುಡ್ಡು ವಸೂಲಿ ಮಾಡಿರ್ತಕ್ಕಂಥದ್ದು.
ತುಮಕೂರು ಜಿಲ್ಲೆಯಲ್ಲಿ ತುಂಬಾ ವಿಪರೀತ ಆಗ್ತಾ ಇದೆ ಸರ್.
ನೋಡಿ, ಇಡೀ ದೇಶದಲ್ಲಿ ಜಾಸ್ತಿ ಆಗಿದೆ. ಪ್ರಪಂಚಾದ್ಯಂತ ಈ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಭಾಳಷ್ಟು ಅಪರಾಧಗಳು ನಡೀತಾ ಇದ್ದಾವೆ. ಇದು ಒಂದು ರೀತಿಯಲ್ಲಿ ಟೆಕ್ನಾಲಜಿ ಅಡ್ವಾಂಟೇಜು ಇದೆ, ಟೆಕ್ನಾಲಜಿ ಡಿಸ್ಅಡ್ವಾಂಟೇಜು ಇದೆ. ನಮ್ಮ ದೇಶದಲ್ಲಿ ಸೈಬರ್ ಕ್ರೈಮು ಭಾಳ ಜಾಸ್ತಿ ನಡೀತಾ ಇದೆ, ಎಲ್ಲ ರಾಜ್ಯಗಳಲ್ಲೂ ನಡೀತಾ ಇದೆ. ನಮ್ಮಲ್ಲಿ ಕೂಡ ಈಗಾಗಲೇ 25,000ಕ್ಕೂ ಹೆಚ್ಚು ಸೈಬರ್ ಕ್ರೈಮ್ಗಳು ಒಂದು ವರ್ಷದಲ್ಲಿ ಆಗ್ತಾ ಇದ್ದಾವೆ. ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಭಾಳಷ್ಟು ಹಣನೂ ಕೂಡ ಫ್ರೀಸ್ ಮಾಡಿಸಿ, ಅವ್ರ ಅಕೌಂಟ್ ಫ್ರೀಸ್ ಮಾಡಿ ಅವ್ರಿಗೆ ವಾಪಸ್ ಕೊಡ್ತಕ್ಕಂಥ ಪ್ರಯತ್ನ ಕೂಡ ಪೊಲೀಸ್ ಇಲಾಖೆಯಿಂದ ಮಾಡಿದ್ದೇವೆ. ಮೊನ್ನೆ ಒಂದು ಮಹಿಳೆ, ಅವಳು ಐ ಟಿಯಲ್ಲಿ ಕೆಲಸ ಮಾಡೋರು, ಅಂದರೆ IT ಕ್ಷೇತ್ರದಲ್ಲಿ ಕೆಲಸ ಮಾಡೋರು. 31 ಕೋಟಿ ರೂಪಾಯಿಯನ್ನು ಅವರು ಕಳೆದ ಒಂದು ವರ್ಷದಲ್ಲಿ ಅವರಿಂದ ತೆಗೆದಿದ್ದಾರೆ. ಅವರು ಪ್ರಮೋಷನ್ ಆಗಬೇಕಾಗಿತ್ತು ನನಗೆ, ನಾನು ಹೇಳ್ಕೊಂಡ್ರೆ ನನಗೆ ತೊಂದರೆ ಆಗುತ್ತೆ ಅಂತೇಳಿ ಪಾಪ ಅವರು ಹೇಳ್ಕೊಳ್ಳೋದಕ್ಕೆ ಹೋಗಿಲ್ಲ. ಆದರೆ ಈಗ ಅದೆಲ್ಲ ಗೊತ್ತಾದ ಮೇಲೆ ಈಗ ನಾವು ಅದಕ್ಕೆ ಕೇಸ್ ತೊಗೊಂಡಿದ್ದಾರೆ. We will hunt whoever has done it.
Sir, Delhi blast ಪ್ರಕರಣದಲ್ಲಿ NIA 4 ಜನ ಬಿಡುಗಡೆ ಮಾಡಿದ್ದಾರೆ ಸರ್. ಸೋಷಿಯಲ್ ಮೀಡಿಯಾಗಳಲ್ಲಿ ಪರವಿರೋಧ ಚರ್ಚೆ ಆಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿತ್ತು, ಈಗ 4 ಸಾಕ್ಷಿ ಇಲ್ಲ ಅಂತ ಬಿಡುಗಡೆ ಮಾಡಿದ್ದಾರೆ ಅಂತ ಅಷ್ಟೊಂದು ಚರ್ಚೆ ಆಗ್ತದೆ.
ನೋಡಿ, ಇದು ಕೇಂದ್ರದಲ್ಲಿ ಏಜೆನ್ಸಿಗಳು, ವಿಧ ವಿಧವಾದ ಏಜೆನ್ಸಿಗಳಿದ್ದಾವೆ. NIA ಇದೆ, IB ಇದೆ, ರಾ ಇದೆ. ಇವೆಲ್ಲರೂ ಕೂಡ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಿ ಕಂಡುಹಿಡಿತಾರೆ ಇದೆಲ್ಲ. ಅವರು ಯಾರು ಅದರಲ್ಲಿ ಭಾಗಿಯಾಗಿಲ್ಲ ಆಗಿಲ್ಲ ಅಂತ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಗುಮಾನಿ ಮೇಲೆ ಹಿಡ್ಕೊಂಡು ಬರ್ತಾರೆ. ಆ ಗುಮಾನಿ ಮೇಲೆ ಹಿಡ್ಕೊಂಡು ಬಂದಾಗ ಅದಕ್ಕೆ ಏನೂ ಪ್ರೂಫ್ ಸಿಕ್ಕದೆ ಹೋದರೆ ಏನು ಮಾಡ್ತಾರೆ, ಬಿಟ್ಟು ಕಳಿಸ್ತಾರೆ. ಆ ರೀತಿ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಬೇರೆಯವರು ಸಿಕ್ಕಿದ್ದಾರೆ, ಬೇರೆಯವರು ಯಾರು ಸ್ಪೆಸಿಫಿಕ್ ಆಗಿ ಮಾಡಿದ್ದಾರೆ ಅನ್ನೋರನ್ನ ಸ್ಪೆಸಿಫಿಕ್ ಆಗಿ ಇಟ್ಕೊಂಡಿದ್ದಾರೆ. ಅದು ಮುಂದೆ ಅದು ಎಲ್ಲಿಗೆ ಹೋಗುತ್ತೆ, ಲಿಂಕ್ ಎಲ್ಲೆಲ್ಲಿಗೆ ಬೆಳೆದಿದೆ, ಯಾರು ಇದರಿಂದ ಇದ್ದಾರೆ, ಅದು ಇಂಥ ವೈಟ್ ಕಾಲರ್ಡ್ ಕ್ರಿಮಿನಲ್ಸ್ ಇವರೆಲ್ಲ ಯಾರು ಡಾಕ್ಟರ್ಸ್ಗಳು ಅವರೇ ಮಾಡ್ತಾರೆ ಅಂತಂದರೆ ಯಾವ ರೀತಿ ಇದು ನಡೆದಿದೆ ಮತ್ತು ಇನ್ನೂ ಎಲ್ಲಿಗೆ, ನನಗೆ ಮೇಲ್ನೋಟಕ್ಕೆ ಮಾಹಿತಿಗಳು ಮಾಧ್ಯಮದಲ್ಲಿ ನೋಡಿದ್ದು, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದನ್ನು ಮಾಡಬೇಕು ಅಂತ ಅವರು ಪ್ಲ್ಯಾನ್ ಮಾಡಿದರು ಅಂತ ಹೇಳಿ ಮಾಧ್ಯಮದಲ್ಲಿ ಬಂತು. ಆದರೆ ಆ ರೀತಿ ಏನಾದರೂ ಕಂಡು ಬಂದರೆ ಅದು ಮೂಲತಃ ಯಾರು ಅಂತ ಹೇಳಿ ಕಂಡುಹಿಡಿತಾರೆ.
ಸರ್, ತಾವು
ನೀವೇ ಖುದ್ದಾಗಿ ಬರೀತಾ ಇದ್ದೀರಾ.
ಬೇಕು ಅಂತ ಜಾಗೃತಿ.
ಸರ್, SSC ಮಕ್ಕಳಿಗೆ ಪೋಷಕರಿಗೆ
ಆ ಥರ ಪೋಷಕರಿಗೆ ಧೈರ್ಯ ತುಂಬುತ್ತಾರ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಹೇಳಿ.
ಇಲ್ಲ, ಬರೀತೀನಿ. ನನ್ನ ಹ್ಯಾಂಡ್ ರೈಟಿಂಗು ಸ್ವಲ್ಪ ಓದಂಗಿದೆ, ಪರವಾಗಿಲ್ಲ.
ಅಲ್ಲ, ತಾವು ಬರ್ದಿದ್ರ, ಆಲ್ರೆಡಿ ಬರ್ದಿದ್ರ ಸರ್?
ಅಲ್ಲಿ ಇನ್ನೂ ಕೆಲವರು ಬರ್ದಿಲ್ಲ ನೀವು.
ಅಲ್ಲ, ತಮ್ಮ ಸೈನ್ ಇರುವಂಥದ್ದು ಲೆಟರ್ ಹೋಗಿದೆ ಅನ್ನುವಂಥದ್ದು ಮಾಹಿತಿ.
ಇಲ್ಲಪ್ಪ, ನಾನೇನು ಸೈನ್ ಹಾಕಿಲ್ಲ.
ಹಾಂ
ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಸರ್ 3% ಕೋಟಾ ಫಿಕ್ಸ್ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿ.
ಅಲ್ಲ, ಈಗಾಗಲೇ ಆಗಿದೆ ಅಲ್ಲ. 180 ಜನ ರೆಕ್ರೂಟ್ ಆಗಿದ್ದಾರೆ ಆಲ್ರೆಡಿ. ಕಾನ್ಸ್ಟೇಬಲ್ ಆಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ನಲ್ಲೂ ಆಗಿದ್ದಾರೆ. ಅದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಈಗಾಗಲೇ
ಲಾಸ್ಟ್ ಇಯರ್ ಆರಂಭ ಆಗಿರೋದು ಅಥವಾ ಮೊದಲಿಂದನೂ ಇತ್ತಾ ಅಂತ 3% ಕೋಟಾ?
ಯಾವುದು ಇಲ್ಲ, ನಾವೇ ಮಾಡಿದ್ದು, ನಮ್ಮ ಸರ್ಕಾರನೇ ಮಾಡಿದ್ದು.
ಸರ್, ತಾವು ತಮ್ಮ ಖಾತೆ ಬದಲಾವಣೆಗೆ ಏನು ಕೋರಿದ್ರ ಅಂತ ಒಂದು ಮಾಹಿತಿ ಸಿಎಂಗೆ.
ಯಾರಿಗೆ? ಯಾಕೆ?
ಅಂದರೆ ಅಭಿವೃದ್ಧಿ, ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು. ಸೊ ಅಭಿವೃದ್ಧಿ ನಿಟ್ಟಿನಲ್ಲಿ ತಮಗೆ ಬೇರೆ ಖಾತೆ ಬೇಕು. ಗೃಹ ಇಲಾಖೆಯಿಂದ ಅಷ್ಟೊಂದು ಅಭಿವೃದ್ಧಿ ಅಂದರೆ ಸ್ಟ್ರಕ್ಚರಲ್ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೇಳಿದ್ದಾರೆ ಅನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು ಸರ್.
ಹಾಂ, ಇಲ್ಲ, ನಾನೇ ಕೇಳಿರ್ಬೇಕಲ್ಲ.
ಹಾಂ,
ಕೇಳಿದ್ದಾರೆ ಅಂದರೆ ಇನ್ಯಾರನ್ನು ಕೇಳೋದು?
ಅಂದು ಚರ್ಚೆ ಆಗ್ತಾ ಇದೆ ಸರ್, ರಾಜಕೀಯ ಪರಿಸರದಲ್ಲಿ ಚರ್ಚೆ ಆಗ್ತಾ ಇದೆ ಸರ್.
ನೋಡಿ, ಮೊದಲನೇದಾಗಿ ಸಂಪುಟ ಪುನರ್ರಚನೆ ಆಗಬೇಕು, ಹೌದಾ? ಆಗ ಖಾತೆಗಳು ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು. ಬಂದಾಗ ನನಗೇನಾದರೂ ಪೊಲೀಸ್ ಇಲಾಖೆ ಮೇಲೆ ಕೋಪ ಇದ್ದರೆ ಅಥವಾ ಇಷ್ಟ ಇಲ್ಲದೆ ಇದ್ದರೆ ಕೇಳ್ಬೋದು. ಇವ್ಯಾವೂ ನಡೆದಿಲ್ಲಲ್ಲ, ಇದ್ಯಾವೂ ನಡೆದಿಲ್ಲ,
ಅಲ್ಲ ಅಲ್ಲ, ಅಭಿವೃದ್ಧಿ
ಪುನರ್ರಚನೆ ಆಗುತ್ತಾ ಸರ್?
ಇದ್ಯಾವುದೂ ನಡೆದಿಲ್ಲ.
ಸರ್, ಬಿಹಾರ್ ಚುನಾವಣೆ ಬಳಿಕ ಕ್ರಾಂತಿ ಏನಾಗಲ್ವ ಸರ್?
ಸಂಪುಟ ಪುನರ್ರಚನೆ.
ರಾಮಲಿಂಗಾರೆಡ್ಡಿ ಅವರು ಯಾಕೆ ಕ್ರಾಂತಿನಿಲ್ಲ ಅಂತ ಹೇಳಿದ್ದಾರೆ.
ನಿಮಗೆ ಕ್ರಾಂತಿ ಹೇಳಿದವರೇ ಈಗ ಗೊತ್ತಿಲ್ಲಪ್ಪ, ಅದು ಏನು ಕ್ರಾಂತಿ ಅನ್ನೋದೇ ಗೊತ್ತಿಲ್ಲ,
ಚಾನ್ಸಸ್ ಇದೆ ಸರ್, ಪುನರ್ರಚನೆ ಆಗುವಂಥ ಚಾನ್ಸಸ್
ಗೊತ್ತಿಲ್ಲಲ್ಲ
ಯಾವ ಲಕ್ಷಣವೂ ಇಲ್ಲ.
ನೋಡಿ, ನಿಮಗೆ ಗೊತ್ತಿದೆ ಅಲ್ಲ, ನೀವೇ ನಮ್ಮನ್ನು ಕೇಳ್ತೀರ.
ಸರ್, ಪೊಲೀಸ್ ಇಲಾಖೆಯಲ್ಲಿ ಅಂತರ ಜಿಲ್ಲಾ ವರ್ಗಾವಣೆ ಬೇರೆ ಇದು ಸಮಸ್ಯೆ ಆಗ್ತಿದೆ, ಬೇಗ ಪ್ರೊಸೆಸ್ ಆಗ್ತಿಲ್ಲ.
ಪತಿ ಪತ್ನಿಯರ ಪ್ರಕರಣದಲ್ಲಿ ನಾವು ಒಂದು ನಿಯಮಗಳನ್ನು ಮಾಡಿದ್ದೇವೆ. ಆ ನಿಯಮದ ಅಡಿಯಲ್ಲಿ ಮಾಡಿಕೊಡ್ತೇವೆ. ಆಮೇಲೆ ಮಾನವೀಯತೆ ದೃಷ್ಟಿಯಿಂದ ಯಾರಾದರೂ ಹೆಚ್ಚು ವರ್ಷಗಳು ಒಂದು ಜಿಲ್ಲೆಯಲ್ಲಿ ಇದ್ದರೆ ಅದಕ್ಕೆ ಕೆಲವು ನಿಯಮಗಳನ್ನು ಮಾಡಿದ್ದಾರೆ. ಆ ನಿಯಮಗಳ ಅಡಿಯಲ್ಲಿ ಕೋರ್ಟ್ ಮಾಡಿಕೊಡ್ತಾರೆ.
ಸರ್, ತುಮಕೂರು ಮೆಟ್ರೋ ಎಷ್ಟು ಹಂತದಲ್ಲಿ ನಡೆಯುತ್ತೆ
Thank you. ಅಂಥ ನಿಯಮಗಳನ್ನು ಮಾಡಿಲ್ಲ, ಮುಂದಿನ ದಿನದಲ್ಲಿ ಪರಿಶೀಲನೆ ಮಾಡ್ತೀವಿ. ಯಾಕೆಂದರೆ ಅವರು ಹೋಗಿ ನ್ಯಾಷನಲ್ ಇಂಟರ್ನ್ಯಾಷನಲ್ಲಿ ಮೆಡಲ್ಸ್ ತರೋದೇ ಒಂದು ದೊಡ್ಡದು ನಮಗೆ.
International level.
ಹಾಗಾಗಿ ಅಂಥವರಿಗೆ ಮುಂದಿನ ದಿನದಲ್ಲಿ ಪರಿಗಣಿಸ್ತೀವಿ ಪ್ರಮೋಷನ್ಸು ಅವೆಲ್ಲ ಕೊಡುವಾಗ.
ಸರ್? ಸರ್, ಮೆಟ್ರೋ ಎಷ್ಟು ಹಂತದಲ್ಲಿ ನಡೆಯುತ್ತೆ ಅಂತ ಕಾಮಗಾರಿಗಳು ತುಮಕೂರು ಮೆಟ್ರೋ?
ಅಲ್ಲ, ಅದಿನ್ನೂ DPR ಬರಬೇಕಲ್ಲ, DPR ಬಂದಾಗ ಗೊತ್ತಾಗುತ್ತೆ.
ಹಾಂ.
Thank you sir.